ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘಟನೆಗಳ ಸಮನ್ವಯ ಸಮಿತಿಯಿಂದ ಕಾರ್ಮಿಕರ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಆಗಸ್ಟ್ 5ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ಪ್ರತಿಭಟನೆ ಹಾಗೂ ಮುಖ್ಯಮಂತ್ರಿಗಳ ಮನೆ ಮುತ್ತಿಗೆ ಹಾಕಲು ಸಮಿತಿ ನಿಶ್ಚಯಿಸಿದ್ದು, ಕಾರಣ ಸಮಸ್ತ ಕಾರ್ಮಿಕರು ಬೆಂಗಳೂರು ಚಲೋನಲ್ಲಿ ಭಾಗವಹಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಪ್ರತಿಭಟನೆ ಯಶಸ್ವಿಗೊಳಿಸಬೇಕೆಂದು ಕಾರ್ಮಿಕ ಮುಖಂಡರು ಕಾರ್ಮಿಕರಿಗೆ ಕರೆ ನೀಡಿದ್ದಾರೆ. ಸಂಬಂಧಿಸಿದಂತೆ ಕಾರ್ಮಿಕ ಮುಖಂಡರಾದ ಹೊಸಪೇಟೆಯ ಯಲ್ಲಲಿಂಗ ಹಾಗೂ ಕೂಡ್ಲಿಗಿಯ ಗುನ್ನಹಳ್ಳಿ ರಾಘವೇಂದ್ರ ಜಂಟಿ ಹೇಳಿಕೆ ನೀಡಿ ಪ್ರಕಟಣೆ ಕೋರಿದ್ದಾರೆ. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರನ್ನುದ್ದೇಶಿಸಿ ಮಾತನಾಡಿ, ಕಾರ್ಮಿಕರ ವಿಷಯದಲ್ಲಿ ಸರ್ಕಾರ ನ್ಯಾಯಾಲಯದ ಆದೇಶಗಳನ್ನು ಪಾಲಿಸಬೇಕು ಹಾಗೂ ಕಾರ್ಮಿಕರ ಕ್ಷೇಮಾಭಿವೃದ್ಧಿಗೆ ಅಗತ್ಯ ಯೋಜನೆಗಳನ್ನು ಜಾರಿಗೆ ತರಬೇಕು ಸೇರಿದಂತೆ ಹತ್ತು ಹಲವು ಪ್ರಮುಖ ಹಕ್ಕೊತ್ತಾಯಗಳನ್ನು ಶೀಘ್ರವೇ ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆ ಮಾಡಲಾಗುವುದು. ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕುವ ಉದ್ದೇಶವಿದ್ದು, ಈ ಮೂಲಕ ಸರ್ಕಾರದ ಕಣ್ಣು ತೆರೆಸುವ ಪ್ರಯತ್ನವನ್ನು ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘಟನೆಗಳ ಸಮನ್ವಯ ಸಮಿತಿ ಮಾಡಲಿದೆ ಎಂದರು. ಕಾರಣ ಆಗಸ್ಟ್ 5ರಂದು ಎಲ್ಲ ಕಟ್ಟಡ ನಿರ್ಮಾಣ ಕಾರ್ಮಿಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಪ್ರಕಟಣೆಯಲ್ಲಿ ಕೋರಿದ್ದಾರೆ. ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ್ದ ಕಟ್ಟಡ ನಿರ್ಮಾಣ ಕಾರ್ಮಿಕರು, ಕಟ್ಟಡ ನಿರ್ಮಾಣ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಸಂಘಟನೆಯ ತಾಲೂಕು ಘಟಕ ಹಾಗೂ ವಿವಿಧ ಗ್ರಾಮ ಘಟಕಗಳ ಪದಾಧಿಕಾರಿಗಳು, ಸದಸ್ಯರು ಇದ್ದರು. ವರದಿ Veeresh Kudligi, KS news 24x7.
ಈಗಾಗಲೇ ಕರ್ನಾಟಕ ರಾಜ್ಯದ ಸಮನ್ವಯ ಸಮಿತಿ ಭಾಗವಾಗಿ, ಅಂದರೆ ರಾಷ್ಟ್ರೀಯ ಮಟ್ಟದ ಕೇಂದ್ರ ಸಂಘಟನೆಗಳ ಒಕ್ಕೂಟಗಳು ಎಲ್ಲರೂ ಸೇರಿದಂತೆ ಈಗಾಗಲೇ ನಮ್ಮ ರಾಜ್ಯದ ಕಲ್ಯಾಣ ಮಂಡಳಿಯ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಈ ಹಿಂದಿದ್ದಂಥ BJP ಸರ್ಕಾರದ ಆದಿಯಾಗಿ, ಪ್ರೆಸೆಂಟಲ್ಲಿರುವಂಥ ಸಂತೋಷ್ ಲಾಡ್ ಕಾರ್ಮಿಕರ ಆದಿಯಾಗಿ ಕಲ್ಯಾಣ ಮಂಡಳಿ ಅಧಿಕಾರಿಗಳ ಇಂದ ಹಿಡಿದು ಕಲ್ಯಾಣ ಮಂಡಳಿ ದುಡ್ಡನ್ನು ಇವತ್ತು ಸಿಕ್ಕಾಪಟ್ಟೆ ದುರುಪಯೋಗ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕಟ್ಟಡ ಕಾರ್ಮಿಕರಿಗಿರುವಂಥ ರಾಜ್ಯದ ಭಾಳಷ್ಟು ಬಹುತೇಕ ಬಡ ಕಾರ್ಮಿಕರಿಗೆ ಯಾವುದೇ ಸೌಲಭ್ಯ ಬರ್ತಾ ಇಲ್ಲ. ಕಾರಣ ಇಷ್ಟೇ, ಕಲ್ಯಾಣ ಮಂಡಳಿಯ ದುಡ್ಡನ್ನು ಬೇರೆ ಬೇರೆ ಕಾರಣಗಳಿಗೆ, ಬೇರೆ ಬೇರೆ ಖರೀದಿಗಳಿಗೆ ಉಪಯೋಗಿಸಿರ್ತಕ್ಕಂಥ ಹಿಂದಿನ BJP ಸರ್ಕಾರ ಅದರ ಹಾದಿಯಾಗಿ ಮತ್ತೆ ಸಂತೋಷ್ ಲಾಡ್ ಅವರು ಕೂಡ ಮಾಡ್ತಾ ಇರೋದ್ರಿಂದ ಕಾರ್ಮಿಕರ ಕಲ್ಯಾಣ ದುಡ್ಡನ್ನು ಇವತ್ತು ಒಂದು ಸ್ಕಾಲರ್ಶಿಪ್ ಹಾಕಿಬಿಟ್ರೆ ಖಾಲಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಹೇಳುವಂಥದ್ದು. ಮತ್ತು ಸೆಸ್ ಅಮೌಂಟನ್ನು ಕಲೆಕ್ಷನ್ನು 2% ಸೆಸ್ ಕಲೆಕ್ಟ್ ಮಾಡ್ಬೇಕಂತ ಹೇಳಿದ್ರೆ ಅದನ್ನು ಕೂಡ ಮಾಡದೇ ಇರ್ತಕ್ಕಂಥದ್ದು. ಮತ್ತು ಒಟ್ಟಾರೆಯಾಗಿ ಕಾರ್ಮಿಕರ ಮಕ್ಕಳಿಗೆ ಬಳಸ್ಬೇಕಂತಂದು ಏನು ಆ್ಯಕ್ಟ್ ಆಗಿದೆ, 96 ಕಲ್ಯಾಣ ಮಂಡಳಿ ಆ್ಯಕ್ಟು, ಆ ಆ್ಯಕ್ಟನ್ನು ಉಲ್ಲಂಘನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ರಾಜ್ಯದ ಒಟ್ಟಾರೆಯಾಗಿರುವಂಥ ಎಲ್ಲ ಸಮನ್ವಯ ಸಮಿತಿಯ ಸಂಘಟನೆಗಳು ಒಟ್ಟುಗೂಡಿ ನಾಳೆ ಮುಖ್ಯಮಂತ್ರಿ ಮನೆ 4ಕ್ಕೆ ನಾವು ಒಂದು ಚಲೋವನ್ನು ಹಾಕ್ತಾಯಿದ್ದೀವಿ. ನಾವು ಈ ಚಲೋದಲ್ಲಿ ನಾವು ಹಲವಾರು ಬಾರಿ ಮನವಿಗಳನ್ನು ಕೊಟ್ಟಿದ್ದೀವಿ. ಈ ಚಲೋ ಹೋರಾಟದಲ್ಲಿ ಕಟ್ಟಡ ಕಾರ್ಮಿಕರಿಗೆ ಏನು ಸಿಗಬೇಕಿತ್ತೆ ಕಾನೂನು ರೀತಿಯಲ್ಲಿ ಸೌಲಭ್ಯಗಳು ಸಿಗಬೇಕಂತ ನಿಟ್ಟಿನಲ್ಲಿ ನಾವು ವಿಜಯನಗರ ಜಿಲ್ಲೆಯಿಂದನೇ ಸುಮಾರು ನೂರಾರು ಸಂಖ್ಯೆಯಲ್ಲಿ ಕಾರ್ಮಿಕರು ಒಂದು ಟ್ರೈನ್ ಮೂಲಕ, ಬಸ್ ಮೂಲಕ, ಟ್ಯಾಕ್ಸ್ಗಳ ಮೂಲಕ ಹೋಗ್ತಾ ಇದ್ದೀವಿ. ಸೊ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು, ಅವರಿಗೆ ಇವರು ಮನದಟ್ಟು ಮಾಡಬೇಕು, ಒಂದು ಸಮಗ್ರ ತಿಳುವಳಿಕೆಯನ್ನು, ಕಾನೂನನ್ನು ತಿಳ್ಕೊಂಡು ನಿಜವಾಗ್ಲೂ ಕೂಡ ಕಾರ್ಮಿಕರಿಗೆ ಏನು ಸೌಲಭ್ಯ ಸಿಗಬೇಕಾಗಿದೆ ಅದನ್ನು ಕೊಡಬೇಕಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಕಾರ್ಮಿಕ ಸಚಿವರು ಮತ್ತು ಅಲ್ಲಿರುವಂಥ ಕಲ್ಯಾಣ ಮಂಡಳಿಯ CO ಅವರು ಈ ಕೂಡಲೇ ಕಾರ್ಮಿಕರ ಸಂಬಂಧಪಟ್ಟಂಥ ಸ್ಕಾಲರ್ಶಿಪ್ಪು, ಮದುವೆ ಸಾಧನ, ಪಿಂಚಣಿ, ಮೆಡಿಕಲ್ಲು, ಆಮೇಲೆ ಆನ್ಲೈನ್ ಸಮಸ್ಯೆ, ಒಟ್ಟಾರೆಯಾಗಿ ಕಾರ್ಮಿಕರಿಗೆ ಯಾವುದೇ ಸೌಲಭ್ಯ ಸಿಗಬಾರ್ದಂತ ನಿಟ್ಟಿನಲ್ಲಿ ಬೋಗಸ್ ಕಾರ್ಡ್ ಹೆಸರಿನ ಮೇಲೆ ಇವರು ಒಂದು ನೆಪವನ್ನು ಒಡ್ಡಿ ಸೌಲಭ್ಯ ವಂಚಿತರನ್ನಾಗಿ ಮಾಡ್ತಕ್ಕಂಥದ್ದು ಹಿನ್ನೆಲೆ ಒಳಗಡೆ ನಾವು ಖಂಡನೆ ಮಾಡ್ತಾ ಈ ಮುಖ್ಯಮಂತ್ರಿ ಮನೆ ಚಲೋಗಿ ನಾವು ಹೋಗ್ತಾ ಇದೀವಿ ಅಂತಂದೇಳಿ ಈ ಮೂಲಕ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀವಿ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.